ವಾಮಿಕ ಮೇಲಂಟ, ಗಿರಿಧರ ಮೇಲಂಟ ಅವರು ನೇಜಾರ್ನಲ್ಲಿ ಸೇವಾನಿರತರಾಗಿರುವ ಸ್ಪಂದನ ದಿವ್ಯಾಂಗದ ಸಂರಕ್ಷಣಾ ಸಂಸ್ಥೆಗೆ ಒಂದು ತಿಂಗಳಿಗೆ ಬೇಕಾದ ಪಡಿತರ ಸಾಮಗ್ರಿಗಳನ್ನು ನೀಡಿದರು. ಈ ಸಂದರ್ಭ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ನೇತೃತ್ವದಲ್ಲಿ ಈ ವಿತರಣಾ ಕಾರ್ಯಕ್ರಮ ನಡೆಯಿತು.
ಮಾಡಿದಂಥ ಮಹಾನ್ ಮಹಾನ್ ವ್ಯಕ್ತಿ. ಅದೇ ರೀತಿ ಸಮಾಜದ ನೊಂದವರ ಬೆಂದವರ ಬೆನ್ನೆಲುಬಾಗಿ ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಿದಂತಹ ಮಹಾನ್ ವ್ಯಕ್ತಿಗಳು ಕೂಡ ಅವರಾಗಿದ್ದಾರೆ. ಅವರಿಗೆ ಚೈತನ್ಯ ಚಾರಿಟಬಲ್ ಟ್ರಸ್ಟ್ ಅದೇ ರೀತಿ ಸ್ಪಂದನ ವತಿಯಿಂದ ಆತ್ಮೀಯವಾದಂತಹ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಅವರಂತೆ ಇನ್ನೊಬ್ಬರು ಶ್ರೀಯುತ ಕೆ ಬಾಲಗಂಗಾಧರ ರಾವ್, ಜಿಲ್ಲಾ ನಾಗರಿಕ ಸಮಿತಿಯ ಸದಸ್ಯರು. ಇವರು ಕೂಡ ಅದೇ ರೀತಿ ಸ್ಪಂದನ ವತಿಯಿಂದ ಅವರಿಗೂ ಕೂಡ ಭಾಗವಹಿಸಿ ಅಭಿನಂದನೆ.